ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
Aduge Arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ವೀಳ್ಯದೆಲೆಯಿಂದ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತುಂಬ ಸುಲಭವಾದಂತಹ ಒಂದು ಖಾದ್ಯ ಇದು. ಯಾವುದೇ ಶುಭ ಕಾರ್ಯಗಳಲ್ಲಿ ವೀಳ್ಯದೆಲೆಯನ್ನು ನಾವು ಮಂಗಳಕರ ಅಂತ ಪರಿಗಣಿಸ್ತೀವಿ. ಹಿಂದೆ ಸ್ಕಾಂದ ಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಹೃದಯದ ಆಕಾರದಲ್ಲಿ ಕೂಡ ವೀಳ್ಯದೆಲೆ ದೊರೆಯುತ್ತಿತ್ತಂತೆ. ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳು ಮತ್ತೆ ಅಸುರರಿಂದ ಮಂಥನ ನಡೆಯುವಂತಹ ಸಂದರ್ಭದಲ್ಲಿ ಬಂದಂತಹ ವಸ್ತುಗಳಲ್ಲಿ ಈ ವೀಳ್ಯದೆಲೆಯೂ ಒಂದು. ಹಾಗಾಗಿಯೇ ಇದನ್ನ ತುಂಬಾ ಪೂಜನೀಯ ಅಂತ ಹೇಳಬಹುದು. ಹಬ್ಬಗಳಲ್ಲಿ, ಮನೆಯಲ್ಲಿ ಏನಾರ ಸಮಾರಂಭಗಳಾದ್ರೆ ವೀಳ್ಯದೆಲೆ ಉಳಿಯುತ್ತಲ್ವಾ, ನಾವೇನ್ ಅನ್ಕೊಂತೀವಿ, ಯಾರು ವೀಳ್ಯದೆಲೆ ಹಾಕೋರಿಲ್ಲ ಅಂದ್ರೆ ಏನಪ್ಪ ಮಾಡೋದು, ವೇಸ್ಟ್ ಆಗುತ್ತಿದು ಅಂತ ಯೋಚನೆ ಮಾಡ್ತೀವಲ್ವಾ. ಹಾಗಾಗಿ ಅಂತ ವೀಳ್ಯದೆಲೆ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಈಗ ನಾವು ಈ ಥರ ಮಿಲ್ಕ್ ಶೇಕ್ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ವೀಳ್ಯದೆಲೆನೂ ವೇಸ್ಟ್ ಆಗೋದಿಲ್ಲ. ಮೊದಲಿಗೆ ಈ ವೀಳ್ಯದೆಲೆಯ ಉಪಯೋಗಗಳನ್ನು ತಿಳ್ಕೊಳ್ಳೋಣ. ವೀಳ್ಯದೆಲೆಯ ನಿಯಮಿತವಾದ ಸೇವನೆಯಿಂದ ಕೆಮ್ಮು, ಅಸ್ತಮ, ತಲೆನೋವು, ಮೂಗು ಸೋರುವಿಕೆ, ಸಂಧಿವಾತದ ಕೀಲು ನೋವುಗಳು ಕಡಿಮೆಯಾಗುತ್ತೆ. ಇದರ ಸೇವನೆಯಿಂದ ಬಾಯಿಯ ದುರ್ವಾಸನೆಯನ್ನು ತಡೆಯಬಹುದು. ರಾತ್ರಿ ಮಲಗುವಾಗ ವೀಳ್ಯದೆಲೆಯನ್ನು ಅರೆದು ಮೊಡವೆಗಳ ಜಾಗದಲ್ಲಿ ಹಚ್ಚೋದ್ರಿಂದ ಮೊಡವೆಗಳಿಂದ ಉಂಟಾಗುವ ನೋವು ಕಡಿಮೆಯಾಗೋದ್ರ ಜೊತೆಗೆ ಮೊಡವೆಗಳು ಅದರ ಕಲೆಗಳು ಸಹ ಕಡಿಮೆ ಆಗುತ್ತೆ. ಇದನ್ನ ಜಗಿದು ತಿನ್ನುವುದರಿಂದ ಹಲ್ಲಿನ ಆರೋಗ್ಯವನ್ನು ಕೂಡ ನಾವು ಕಾಪಾಡ್ಕೊಳ್ಬಹುದು. ಸಣ್ಣ ಮಕ್ಕಳಲ್ಲಿ ಉಸಿರಾಟದ ತೊಂದರೆ ಆದಾಗ ವೀಳ್ಯದೆಲೆಗೆ ಕೊಬ್ಬರಿ ಎಣ್ಣೆ ಅಥವಾ ನೀಲಗಿರಿ ಎಣ್ಣೆನ ಸವರ್ಬಿಟ್ಟು ದೋಸೆ ಹೆಂಚಿನ ಮೇಲೆ ಬಿಸಿ ಮಾಡಿ ಎದೆ ಮೇಲಿಡೋದ್ರಿಂದ ಸರಾಗವಾಗಿ ಉಸಿರಾಟವನ್ನು ನಡೆಸಬಹುದು. ಇಂತಹ ಮಹತ್ವವುಳ್ಳ ವೀಳ್ಯದೆಲೆಯಿಂದ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅನ್ನೋದನ್ನು ನಾನಿವಾಗ ತಿಳಿಸ್ತೀನಿ. ಮೊದಲಿಗೆ ಬೇಕಾಗುವಂತಹ ಸಾಮಗ್ರಿಗಳು: ವೀಳ್ಯದೆಲೆ 4ರಿಂದ 5, 2ರಿಂದ 3 ಚಮಚ ಸಕ್ಕರೆ, 2 ಚಮಚ ಗುಲ್ಕನ್ನು, ಹದಕ್ಕೆ ತಕ್ಕಂತೆ ಹಾಲು, 1 ಏಲಕ್ಕಿ. ಏಲಕ್ಕಿ ಆಪ್ಷನಲ್ಲು, ಕೆಲವರಿಗೆ ಏಲಕ್ಕಿ ವಾಸನೆ ಬೇಡ ಅನಿಸುತ್ತೆ, ಅವರು ಏಲಕ್ಕಿನ ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ. ಮೊದಲಿಗೆ ವೀಳ್ಯದೆಲೆಯನ್ನು ಚೆನ್ನಾಗಿ ತೊಳ್ಕೊಳ್ಳಿ. ಅದನ್ನು ಒಂದು 4-5 ತುಂಡುಗಳಾಗಿ ಕತ್ತರಿಸಿ ಮಿಕ್ಸಿ ಜಾರ್ಗೆ ಹಾಕಿ.
ಅದಕ್ಕೆ 2ರಿಂದ 3 ಚಮಚ ಸಕ್ಕರೆ, 2 ಚಮಚ ಗುಲ್ಕನ್ನು, ಒಂದು ಏಲಕ್ಕಿಯನ್ನು ಬಿಡಿಸಿ ಹಾಕಿ, ಸ್ವಲ್ಪ ಹಾಲು, ರುಬ್ಲಿಕ್ಕೆ ಎಷ್ಟು ಹಾಲು ಬೇಕೋ ಅಷ್ಟು ಹಾಲು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ನುಣ್ಣಗಿದ್ರೆ ಚಂದ. ನಂತರ ಲೋಟಕ್ಕೆ ಬಗ್ಸಿ ಅದಕ್ಕೆ ಹದಕ್ಕೆ ತಕ್ಕಂತೆ ಹಾಲನ್ನು ಬೆರೆಸಿ ಸವಿಲಿಕ್ಕೆ ಕೊಡಿ. ಹಾಲನ್ನು ಕಾಯಿಸಿ ಫುಲ್ಲು ತಣ್ಣಗಾಗಿರೋ ಹಾಲು ಹಾಕಿದ್ರೆ ಮಿಲ್ಕ್ ಶೇಕ್ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ air.bdvt@gmail.comಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.
ದಾದದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.